ಇದು ಚೆನ್ನಾಗಿಲ್ಲ.
ಏನ್ ಕ್ಲೋಸ್ ಅಪ್ಪ?
ಅಲ್ಲಯ್ಯ.
ಓ, ನಾ ಇನ್ನ ಮನೆ ಬಾಡಿಗೆ ಕಟ್ಟಿಲ್ಲ ಅಂತನಾ?
ಅದೂ ಅಲ್ಲಯ್ಯ.
ಮತ್ತಿನ್ನೇನ್ ಸಾರ್?
ಆ ಸೀತಾಪತಿ ವಿಷಯ. ಏನೋ ಅಕಸ್ಮಾತ್ ನಿನ್ ಹೆಂಡ್ತಿನ ತಬ್ಕೊಂಡ್ಬಿಟ್ನಂತೆ, ಅದು ನೀನು ಅಪಾರ್ಥ ಮಾಡ್ಕೊಂಬಿಡೋದಾ? ಅವನ್ ತುಂಬಾ ಫೀಲ್ ಮಾಡ್ಕೊಂಡು ನನ್ನ ಹತ್ರ ಆ ವಿಷಯ ಹೇಳ್ಕೊಂಡು ಗುಳೋ ಅಂತ ಹತ್ಬಿಟ್ನಯ್ಯ.
ಸೀತಾಪತಿ,
ನಾನು ಯಾವ ದುರುದ್ದೇಶದಿಂದಲೂ ಆ ಕೆಲಸ ಮಾಡ್ಲಿಲ್ಲ ಸರ್. ಪ್ರಸಾದ್ ಅವ್ರ ಹೆಂಡತಿ ನನ್ನ ಹೆಂಡತಿ ಸೀರೆ ಉಟ್ಕೊಂಡಿದ್ರು. ಆ ಸೀರೆ ನೋಡಿ ನನ್ನ ಹೆಂಡತಿ ಅಂತ ತಿಳ್ಕೊಂಡು ಅವ್ರನ್ನ ತಬ್ಕೊಂಡ್ಬಿಟ್ಟೆ.
ಸೀತಾಪತಿ,
ಯಾಕೆ ಯಾಕೆ ಕಿರ್ಚ್ಕೋತಾ ಇದ್ದೀಯಾ? ಏನೋ ಅಕಸ್ಮಾತ್ ನಿನ್ ಹೆಂಡ್ತಿನ ತಪ್ಕೊಂಡೆ ಅಂತ ಅವನೇ ಹೇಳ್ತಾ ಇದ್ದಾನೆ, ನೀನ್ ಅಳುಬೇಡ್ವೋ?
ಸೀತಾಪತಿ, ನಾನು ನಿನಗೆ ಏನ್ ದ್ರೋಹ ಮಾಡಿದ್ನಯ್ಯ? ನೀ ನನ್ನ ಹೆಂಡ್ತಿನ?
ತಬ್ಕೊಂಡ್ ವಿಷಯ ತಾನೆ.
ಅದೇನಯ್ಯ ಆ ವಿಷಯನ ಈ ಊರಲ್ಲಿ ಎಲ್ಲಾರ್ಗೂ ಹೇಳ್ಕೊಂಡ್ ಬರ್ತಿದ್ಯಲ್ಲ?
ನೀವು ನನ್ನ ಅಪಾರ್ಥ ಮಾಡ್ಕೊಂಡಿದ್ದೀರಿ ಅಂತ.
ನೀನ್ ಕೈ ಮುಗಿತೇನಯ್ಯ, ನನ್ನ ಬಿಟ್ಬಿಡಯ್ಯ ಮಹಾನುಭಾವ.
ಸಾರ್, ಪ್ರಸಾದ್ ಅವ್ರಿಗಿನ್ನೂ ಕೋಪ ಕಡಿಮೆ ಆಗಿಲ್ಲ.
ಅಯ್ಯೋ
ನಾನು ಆಮೇಲೆ ಬರ್ತೀನಿ.
ಪ್ರಸಾದ, ಇದು ಯಾವ ದೊಡ್ಡ ವಿಷಯನಯ್ಯ, ಟೇಕ್ it easy ಐಸೆ.
ಆ ಭಾವ, ನಿನಗೇನ್ ಗೊತ್ತು ಅವನು
ಏಯ್, ಸಂಬಂಧ ಮನೆಯಲ್ಲಿ, ಕೆಲಸ ಆಫೀಸ್ನಲ್ಲಿ, ಕೆಲಸ ನೋಡೋಗು.
ಆ ಸೀತಾಪತಿ.
I say get lost.
Sitapati, Sitapati, Krishna, ಆ ಸೀತಾಪತಿ ಎಲ್ಲಿ?
ಆ ಪ್ಯೂನ್ ಜೊತೆ ಕಾಫಿ ಕುಡಿಯೋಕೆ ಹೋಗಿರ್ಬೋದು.
ಹೌದಾ? ಹಾಗಾದ್ರೆ ನಾನು ತಕ್ಷಣ ಹೋಗಿ ಅವ್ನು ತಡಿಬೇಕು. ಇಲ್ಲ ಅಂದ್ರೆ ಅವನ ಹೆಂಡತಿಯಿಂದ ಕೊಟ್ಟಿರೋ ವಿಷಯ ಅಲ್ಲಿರೋ ಎಲ್ಲರಿಗೂ ಹೇಳ್ಬಿಡ್ತಾನೆ.
ಸೀತಾಪತಿ ನಿನ್ನ ಹೆಂಡತಿನ ತಪ್ಕೊಂಡ
ಹಾ, ಅವ್ನ ನಿನ್ನ ಹತ್ರ ಏನು ಹೇಳಿಲ್ವಾ?
ಇಲ್ವಲ್ಲ?
ಅಯ್ಯೋ ಅಯ್ಯೋ ಅಯ್ಯೋ, ಅವನು ಹೇಳೇ ಇರ್ತಾನೆ ಅಂತ ನಾನ್ ನಿನ್ನ ಹತ್ರ ಹೇಳ್ಬಿಟ್ಟೆ. ನನ್ನ ಕರ್ಮ, ನಾನು ಬರ್ತೀನಿ ಸೀತಾಪತಿ.